ANMR ನ್ಯೂಸ್ಗೆ ಸ್ವಾಗತ. ತಿರುಮಲಾಪುರದಲ್ಲಿ ಬೆಳದಿಂಗಳ ರಥೋತ್ಸವ. ಚಿಂತಾಮಣಿ ತಾಲೂಕಿನ ಚಿಲ್ಕಲನೇರ್ಪು ಹೋಬಳಿ ಗಡಿಗವಾರಹಳ್ಳಿ ಮಜರ ತಿರುಮಲಾಪುರ ಬೆಟ್ಟದ ಪುರಾಣ ಪ್ರಸಿದ್ಧವಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಹುಣ್ಣಿಮೆಯ ಬೆಳದಿಂಗಳ ಬ್ರಹ್ಮ ರಥೋತ್ಸವವು ಗುರುವಾರ ಬೆಳಗ್ಗೆ ಮತ್ತು ಮಧ್ಯರಾತ್ರಿ ಸಂಭ್ರಮ ಸಡಗರದಿಂದ ನಡೆಯಿತು. ರಥೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ದರು. ಬೆಳಗ್ಗೆ ನಡೆದ ರಥೋತ್ಸವದಲ್ಲಿ ದೇವರಿಗೆ ಮಹಾ ನಿವೇದನೆ, ಶಾತುಮರೈ, ಮಹಾಮಂಗಳಾರತಿ, ಬಲಿಹರಣ, ಯಾತ್ರಾದಾನ, ರಥಪ್ರತಿಷ್ಠೆ ಹೋಮ, ಅಲಂಕಾರ ಸೇವೆ, ಶಾತುಮರೈ ಸ್ವಾಮಿಯವರಿಗೆ ವಿಶೇಷ ಪೂಜೆ, ವಿಶೇಷ ಅಭಿಷೇಕ, ಹೂವಿನ ಅಲಂಕಾರ, ತೀರ್ಥ ಪ್ರಸಾದ ವಿನಿಯೋಗ ನಡೆದ ನಂತರ ಭಕ್ತರ ಹರ್ಷೋದ್ಗಾರದಲ್ಲಿ ರಥವನ್ನು ಎಳೆದು ಭಕ್ತರು ಪುನೀತರಾದರು. ನಂತರ ಮಧ್ಯರಾತ್ರಿ ಹುಣ್ಣಿಮೆಯ ಬೆಳದಿಂಗಳಲ್ಲಿ ರಥಕ್ಕೆ ವಿಶೇಷ ಪೂಜೆ ನಡೆಸಿದ ನಂತರ ಮತ್ತೆ ಭಕ್ತರು ತಿರುಮಲಾಪುರದ ಬೆಟ್ಟಗುಡ್ಡಗಳ ಮಧ್ಯದಲ್ಲಿ ರಥವನ್ನು ಎಳೆದರು. ಬೆಟ್ಟಗುಡ್ಡಗಳ ಮಧ್ಯೆ ಬಾಣ ಬಿರುಸುಗಳ ಮಧ್ಯೆ ಸಾಗಿದ ಬ್ರಹ್ಮರಥೋತ್ಸವವು ನೋಡಲಿಕ್ಕೆ ಅತ್ಯಾಕರ್ಷಕವಾಗಿತ್ತು. ಬೆಳಗ್ಗೆ ಮತ್ತು ಮಧ್ಯರಾತ್ರಿ ರಥೋತ್ಸವವನ್ನು ವೀಕ್ಷಿಸಲು ಅಪಾರ ಸಂಖ್ಯೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸಿದರು. ರಥ ಬೆಟ್ಟಗುಡ್ಡಗಳಲ್ಲಿ ಚಲಿಸುತ್ತಿದ್ದಂತೆ ಭಕ್ತರ ಹರ್ಷೋದ್ಗಾರ ಜೋರಾಗಿತ್ತು. ಬೆಳದಿಂಗಳ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ತಿರುಮಲಾಪುರದಲ್ಲಿ ಜಾನಪದ ಸಾಂಸ್ಕೃತಿಕ ಸಮಾರಂಭದ ವಿಶೇಷ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸಲಾಗಿತ್ತು. ಮಾಜಿ ಸಚಿವ ದಿವಂಗತ ಕೆಎಂ ಕೃಷ್ಣಾರೆಡ್ಡಿ ಕುಟುಂಬದವರು ಸೇರಿದಂತೆ ಹಲವಾರು ಜನಪ್ರತಿನಿಧಿಗಳು, ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು. ANMR ನ್ಯೂಸ್ಗಾಗಿ TS Nagaraj, Chintamani.
ఊడు లేకుండా కానీ ఉంటుందమ్మా. ఓ ఊడు చూడు ఎంత ఉంటాయి ముందరకు వచ్చినాక.
ఏ హుషారు హుషారు ఏ.
ఇక్కడ నుంచి బాగుంది.